ನಮಸ್ಕಾರ. ಇದು ರಾಮಚಂದ್ರ ಐತುಮನೆ ಅವರು ಬರೆದ ಲೇಖನವನ್ನು ನಾನು ಓದ್ತಾ ಇದ್ದೀನಿ. ಶೇಕ್ಸ್‌ಪಿಯರ್ ಕೈಪಿಡಿ ಅನ್ನೋದು ಒಂದು ಪುಸ್ತಕದ ಹೆಸರು. ಇದನ್ನು ಬರೆದವರು ಡಾಕ್ಟರ್ NS Lakshminarayan Bhatta ಅವರು. ಅವರು ಶೇಕ್ಸ್‌ಪಿಯರ್ ಬಗ್ಗೆ, TS Eliot ಬಗ್ಗೆ ಮತ್ತು ಏಟ್ಸ್ ಬಗ್ಗೆ ತುಂಬ ಕೆಲಸ ಮಾಡಿದ್ದಾರೆ. ಪುಸ್ತಕಗಳು ಬಂದಿವೆ. ನಾನು ನವ್ಯ ಸಾಹಿತ್ಯದ ಬಗ್ಗೆ ಮಾತಾಡುವಾಗ ಅದನ್ನು ವಿಸ್ತಾರವಾಗಿ ಪ್ರಸ್ತಾಪ ಮಾಡಿದ್ದೀನಿ. ಮತ್ತು ಸಾನೆಟ್ ಅನ್ನುವುದರ ಬಗ್ಗೆ ಕೂಡ IASಗೆ ವಿಶೇಷವಾಗಿ ಟಿಪ್ಪಣಿ ಕೇಳೋದು ಮತ್ತು ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳೋದಿದೆ. ಹಾಗಾಗಿ ಈ ಶೇಕ್ಸ್‌ಪಿಯರ್ ಕೈಪಿಡಿ ಅನ್ನೋದ್ರಲ್ಲಿ ಶೇಕ್ಸ್‌ಪಿಯರ್ ಅವನ ಪದ್ಯಗಳ ಕುರಿತಾದ, ಸಾನೆಟ್ಗಳ ಕುರಿತಾದ ವಿಶೇಷ ಮಾಹಿತಿ ಇದೆ. ಅವನ ನಾಟಕಗಳನ್ನು ಕುರಿತು ನಾನು ಒಂದು ವಿಡಿಯೋ ಮಾಡಿದ್ದೆ. ಅದನ್ನು ತುಂಬ ಜನ ಇಷ್ಟಪಟ್ಟಿರೋದು ನೋಡಿ ನನಗೆ ಖುಷಿ ಅನ್ನಿಸ್ತು. ಯಾಕೆಂದರೆ ಔಟ್ ಆಫ್ ಟೆಕ್ಸ್ಟ್ ಹೋಗಿ ನಾವು ಮಾಡಿದ್ರೂ ಕೂಡ ಶೇಕ್ಸ್‌ಪಿಯರ್ ಔಟ್ ಆಫ್ ಟೆಕ್ಸ್ಟ್ ಅಲ್ವೇ ಅಲ್ಲ, ಕಾಳಿದಾಸ ಇವ್ರು ಯಾರೂ ಔಟ್ ಆಫ್ ಟೆಕ್ಸ್ಟ್ ಆಗೋದಿಲ್ಲ, ಯಾವ ರೀತಿಲೂ ಆಗೋದಿಲ್ಲ. ಆದರೆ ನಿಮ್ಮ ಸಿಲೆಬಸ್ ಅಂತ ಒಂದಿದೆಯಲ್ಲ, ಅದಕ್ಕೆ ಹಾಗೆ ಮಾತಾಡ್ತೀವಿ ಅಷ್ಟೇ. ಇದನ್ನು ನಾನು ಓದ್ತೀನಿ ಮೊದಲು, ಮಧ್ಯೆ ಮಧ್ಯೆ ಮಾತಾಡೋದು ಬೇಕಾದಷ್ಟಿದೆ. ಇಲ್ಲಿ ನಾಟಕಗಳ ಬಗ್ಗೆನೂ ಪ್ರಸ್ತಾಪ ಇದೆ. ಇದೊಂದು ವಿಭಿನ್ನ ಪುಸ್ತಕ. ಇಂಗ್ಲೀಷ್ ಭಾಷೆಯ ಮಹಾನ್ ನಾಟಕಕಾರ ಶೇಕ್ಸ್‌ಪಿಯರ್ ಅವನ ಕುರಿತಾದ ಪುಸ್ತಕವೊಂದನ್ನು ಕೈಪಿಡಿಯಾಗಿ ಹೊರತಂದಿರುವವರು ಕನ್ನಡದ ಪ್ರಸಿದ್ಧ ಕವಿ ಡಾಕ್ಟರ್ NS Lakshminarayan Bhatta. ಕೈಪಿಡಿ ಅಂದರೆ ಚಿಕ್ಕದು ಅಂತ, ಹ್ಯಾಂಡ್ ಬುಕ್ ಅಂತಾರಲ್ಲ ಆ ಥರ. ಅಂದ್ರೆ ಅಷ್ಟು ದೊಡ್ಡ ನಾಟಕಕಾರನ ಬಗ್ಗೆ ಶೇಕ್ಸ್‌ಪಿಯರ್ಗೆ ನಮಸ್ಕಾರ ಅಂತ ದೊಡ್ಡ ಪುಸ್ತಕನೇ ಬಂದಿದೆ, KM Siddaramaiah ಮಾಡಿರೋದು. ಹೀಗಿರುವಾಗ ಇದು ಒಂದು ಪುಟ್ಟ ಪುಸ್ತಕದಲ್ಲಿ ತರ್ತಾರೆ ಅಂತ. ಜಗತ್ತು ಕಂಡ ಇಂಗ್ಲೀಷ್ನ ಒಬ್ಬ ಶ್ರೇಷ್ಠ ನಾಟಕಕಾರ ಶೇಕ್ಸ್‌ಪಿಯರ್ ಎಂಬುದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಆದರೆ ಅವನೊಬ್ಬ ಕವಿಯೂ ಹೌದು. ಅವನ ನಾಟಕಗಳಲ್ಲಿ ಸಾನೆಟ್ಗಳ ಮೂಲಕ, ಈಗ ಸಾನೆಟ್ ಅಂದರೆ ಏನು ಅಂತ ಹೇಳ್ಬೋದು, ಸುನೀತ ಅಂತ ಕರಿತೀವಿ ನಾವು ಕನ್ನಡದಲ್ಲಿ. 14 ಸಾಲುಗಳ ರಚನೆ. ಮೊದಲ 6 ಸಾಲುಗಳು ಒಂದು ಥರ, ಉಳಿದ ಸಾಲುಗಳು ಒಂದು ಥರ ಅಂತ ಕುವೆಂಪು, ಮಾಸ್ತಿ ಎಲ್ಲ ಬೇಕಾಷ್ಟು ಪ್ರಯೋಗಗಳನ್ನ ಮಾಡಿಬಿಟ್ರು ಸಾನೆಟಲ್ಲಿ. ನವೋದಯದ ಕವಿಗಳು, ವಿಶೇಷವಾಗಿ ನವೋದಯದ ಕವಿಗಳು ಈಗಲೂ ಅಲ್ಲಿ ಇಲ್ಲಿ ಬರೆಯೋರು ಇದ್ದಾರೆ. ಆದರೆ ಬಹಳ ಮಹತ್ವ ಸಿಕ್ಕಿದ್ದು ಕುವೆಂಪು ಮತ್ತು ಮಾಸ್ತಿ ಅವರಿಂದ. ಹಾಗಾಗಿ ಸಾನೆಟ್ ಅಂದರೆ ಏನು, ಸುನೀತಾ, ರಾಮಚಂದ್ರ ಶರ್ಮಾ ಅವರು ಸುನೀತಗಳ ಸಾನೆಟ್ ನಮಾಲೆ ಸಂಗಾತಿಗೆ ಅನ್ನೋದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂತು. ಹಾಗಾಗಿ ಆ 14 ಸಾಲುಗಳಲ್ಲಿ ಭಾವವನ್ನು ಹಿಡಿದಿಡೋದಿಲ್ಲ. ಕಿಡ್ಸ್ ಕೂಡ ತುಂಬ ಫೇಮಸ್ ಇದನ್ನು ಬರೆಯೋದ್ರಲ್ಲಿ, ಅದು ತುಂಬ ವಿಶೇಷವಾದದ್ದು. ಅವನ ನಾಟಕಗಳಲ್ಲಿ ಸಾನೆಟ್ಗಳ ಮೂಲಕ ಅವನ ಕವಿತ್ವದ ಪರಿಚಯ ಒಂದಷ್ಟು ಆಗಿದ್ದರೂ ಅವನು ಸುದೀರ್ಘ ಕವನವನ್ನೂ ಹೆಣೆದಿದ್ದ ಎಂಬುದು ಹೆಚ್ಚು ತಿಳಿದಿಲ್ಲದ ವಿಚಾರ. ಸಾಕು, ಶೇಕ್ಸ್‌ಪಿಯರ್ ಕವಿತೆ ಸಾನೆಟ್ ಅಂದ್ಬಿಡ್ತಾರೆ. ಆ ದೊಡ್ಡ ದೊಡ್ಡ ಪದ್ಯ ಅವ್ನು ಬರೆದಿರೋದು ಯಾಕೆಂದರೆ ನಾಟಕನೇ ಹೈಲೈಟ್ ಆಗೋಗೋದ್ರಿಂದ ಅದ್ರ ಬಗ್ಗೆ ಹೇಳ್ತೀನಿ ಅಂತ. ವೀನಸ್ ಅಂಡ್ ಅಡೋನಿಸ್ ಅನ್ನೋದು ಒಂದು ಪದ್ಯ, ಎಲ್ಲ ಬೈಬಲಲ್ಲಿ ಬರೋ ಹೆಸರುಗಳು, ಮತ್ತು ಲೇಪ್ ಆಫ್ ಲುಕ್ರಿಸ್ ಎಂಬುದು ಅವರ 2 ಕವನಗಳು.
ಶೇಕ್ಸ್ಪಿಯರ್ನ ಕವನಗಳು ಅಂತ ಅರ್ಥ. ಇಂಗ್ಲೀಷ್ ಸಾಹಿತ್ಯಕ್ಕೆ ಮೊದಲ ಬಾರಿ ಸಾನೆಟ್ಗಳ ಪರಿಚಯವನ್ನು ಮಾಡಿಕೊಟ್ಟ ಕವಿ ಶೇಕ್ಸ್ಪಿಯರ್. ಇವನ ನಾಟಕಗಳಲ್ಲೂ ಹೇರಳವಾಗಿ ಸಾನೆಟ್ಗಳನ್ನು ಕಾಣಬಹುದು. ನಾಟಕದ ಮಧ್ಯದಲ್ಲೂ ತರ್ತಾನೆ, ಸಾಲಿಲೋಕ್ವಿ ಅಂತ ತರ್ತಾನೆ. ಇದ್ರ ಬಗ್ಗೆ ಹೇಳಿದ್ದೆ ನಾನು, ಸ್ವಗತ ಅಂತ. ನಾಟಕದಲ್ಲಿ ಸ್ವಗತ ಮಾತಾಡ್ಕೊಳ್ಳೋದು, ಈಗ ಒಥೆಲೋ ಮಾತಾಡ್ಕೊಳ್ಳೋದ್ರ ಬಗ್ಗೆ ನಾನು ತಮಾಷೆ ಕೂಡ ಮಾಡಿದ್ದೆ. ಅವ್ನು ತನ್ನ ಪಾಡಿಗೆ ತಾನು ಮಾತಾಡಿಕೊಂಡು ಪ್ರೇಕ್ಷಕರಿಗೆ ಎಲ್ಲಿ ಕೇಳಿಸ್ಬೇಕು, ಅದರಿಂದ ಮುಂದ್ಗಡೆ ಇರೋ ಮೈಕಲ್ಲಿ ನಿಂತ್ಕೊಂಡು ಮೈಕಲ್ಲಿ ಜೋರಾಗಿ ಪ್ರೇಕ್ಷಕರಿಗೆಲ್ಲ ಕೇಳಿಸ್ಬೇಕು, ಬಟ್ ಅವ್ನು ತನಗೆ ತಾನು ಮಾತಾಡ್ಕೊತಿದ್ದಾನೆ ಅಂತಿರಬೇಕು ಅಂತ. ಅಲ್ಲೂ ಸಾನೆಟ್ಗಳನ್ನು ಶೇಕ್ಸ್ಪಿಯರ್ ತರ್ತಾನೆ. ಕನ್ನಡಕ್ಕೆ ಅನುವಾದ ಮಾಡುವಾಗ ಆ ಎಲ್ಲ ಸೂಕ್ಷ್ಮಗಳು ಕಳೆದು ಹೋಗ್ತವೆ ಅಂತ ಅನಿಸುತ್ತೆ. ಶೇಕ್ಸ್ಪಿಯರ್ನ ನಾಟಕಗಳಲ್ಲಿ ಸಾಮಾನ್ಯವಾಗಿ ಡಿಗ್ರಿ ಪರೀಕ್ಷೆಗೆ ಪಠ್ಯವಾಗಿದ್ದು ಹಲವರಿಗೆ ತಿಳಿದಿರಬಹುದು. ಇದು ಅನಾದಿ ಕಾಲದಿಂದನೂ ಇದೆ, ನಮಗೆ ಒಥೆಲೋ ಪಠ್ಯ ಆಗಿತ್ತು ಆಗ. ಆಮೇಲೆ ಕೆ.ಎಸ್. ಭಗವಾನ್ ಅನುವಾದ ಮಾಡಿದ್ದು ಜೂಲಿಯಸ್ ಸೀಸರ್ ನಾನೇ 2 ವರ್ಷ ಪಾಠ ಮಾಡಿದ್ದೀನಿ. ರಕ್ತಾಕ್ಷಿ ರೂಪಾಂತರ ಪಾಠ ಮಾಡಿದ್ದೀನಿ. ಪ್ರತಿ ವರ್ಷ ಶೇಕ್ಸ್ಪಿಯರ್ದು ಒಂದು ನಾಟಕ ಒಂದಲ್ಲ ಒಂದು ಕ್ಲಾಸಿಗೆ ಟೆಕ್ಸ್ಟ್ ಆಗಿರುತ್ತೆ. ಶೇಕ್ಸ್ಪಿಯರ್ನ ಕುರಿತಾದ ಸುದೀರ್ಘ ಪರಿಚಯವನ್ನು ಕನ್ನಡ ಸಾಹಿತ್ಯಕ್ಕೂ ಪರಿಚಯಿಸಿರುವ ಹಲವು ಕನ್ನಡಿಗರ ಪೈಕಿ ನಾನು ಒಬ್ಬರ ಹೆಸರು ಹೇಳಿದೆ, ಕೆ.ಎಂ. ಸೀತಾರಾಮಯ್ಯ ಅಂತ. ಸುಮತಿ ನಾಡಿ ಕೂಡ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಲಕ್ಷ್ಮೀನಾರಾಯಣ ಭಟ್ಟರ ಈ ಕೃತಿಯು ಒಂದು. ಇದರಲ್ಲಿ ಇಂಗ್ಲಿಷ್ ನಾಟಕಕಾರನ ಬದುಕಿನ ಪರಿಚಯವನ್ನು, ಅವನು ಅನುಭವಿಸಿದ ಸಂಕಷ್ಟಗಳನ್ನು ವಿವರವಾಗಿ ನೀಡಿದ್ದಾರೆ. ಅಲ್ಲದೆ ಅವನ ಹೆಚ್ಚಿನ ನಾಟಕಗಳ ಕನ್ನಡ ಸಾರಾಂಶವನ್ನು ಈ ಕೈಪಿಡಿಯಲ್ಲಿ ನೀಡಿದ್ದಾರೆ. ಅದು ತುಂಬ ಮುಖ್ಯವಾದದ್ದು. ಇದನ್ನೇ ತುಂಬ ಜನ ಕೇಳಿದ್ರು ನನಗೆ. ಬಟ್ ಒಂದೊಂದೇ ನಾಟಕದ ಬಗ್ಗೆ ಡೀಟೇಲಾಗಿ ಪಾಠ ಮಾಡೋದಕ್ಕೆ ನಮಗೆ ಪಠ್ಯ ಅವಕಾಶ ಕೊಡ್ತಾ ಇಲ್ಲ, ಮತ್ತು ನಾನು ಸಿದ್ಧತೆ ನಡೆಸಬೇಕಲ್ಲ. ಸೊ ನಂಗೆ ಗೊತ್ತಿರುವ ಅನೇಕ ವಿಷಯಗಳನ್ನು 40 ವರ್ಷದ ನನ್ನ ಸುದೀರ್ಘ ಬೋಧನಾ ಅವಧಿಯಲ್ಲಿ ನಾನು ಅನೇಕ ನಾಟಕಗಳ ಪರಿಚಯ ಇವನದ್ದು ಇರೋದ್ರಿಂದ, ಮತ್ತು ಕಾಳಿದಾಸನಷ್ಟೇ ಹತ್ತಿರ ಇವನು. ಆ್ಯಕ್ಚುಲಿ ಕಾಳಿದಾಸ ಕೂಡ ಕನ್ನಡದವನಲ್ಲ, ಇವನು ಕನ್ನಡದವನಲ್ಲ. ಆದ್ದರಿಂದ ನಾನು ಅದನ್ನು ಹೇಳಿದೆ. ಈಗ ಅವರ ಎಲ್ಲ ನಾಟಕಗಳ, ಅವನ ಶೇಕ್ಸ್ಪಿಯರ್ನ ಎಲ್ಲ ನಾಟಕಗಳ ಸಾರಾಂಶ ಕೂಡ ಇಲ್ಲಿ ಸಿಗುತ್ತೆ ಅನ್ನೋದು ತುಂಬ ಮುಖ್ಯವಾದ್ದು. ಸಾನೆಟ್ ಅಂದರೆ ಇದೊಂದು ಕವನದ ರೂಪ. ಪ್ರತಿ ಪದ್ಯವು 14 ಸಾಲುಗಳ ತನ್ನದೇ ಆದ ಅಂತ್ಯಪ್ರಾಸ ಇರುವ ವಿಶಿಷ್ಟ ಪದ್ಯ ರೂಪ. ಈ ಪದ್ಯಗಳು ಮೊದಲು ಹುಟ್ಟಿದ್ದು ಇಟಲಿಯಲ್ಲಿ, ನಂತರ ಇಂಗ್ಲಿಷ್ ಕಾವ್ಯಕ್ಕೆ ವಿಸ್ತರಿಸಿ ಈಗ ಕನ್ನಡದಲ್ಲೂ ಸಾನೆಟ್ ರೂಪದ ಅನೇಕ ಪದ್ಯಗಳು ಬಂದಿವೆ. ಶೇಕ್ಸ್ಪಿಯರ್ನ ಸಾನೆಟ್ಗಳಲ್ಲಿ ಕವಿ ತನ್ನ ಸ್ವಂತ ಸುಖ ದುಃಖಗಳ ತೀವ್ರತೆಯನ್ನು ಕೊಟ್ಟು ಹೊಳಪುಗೊಳಿಸಿದ್ದಾನೆ. ತನ್ನೊಳಗೆ ಅಡಗಿ ಹರಿಯುವ ಜೀವಧಾರೆಯ ಸತ್ವದಿಂದ ಜ್ವಲಿಸುತ್ತವೆ ಇವು. ಹೃದಯದ ಹೊಯ್ದಾಟವನ್ನು ಕವಿ ಈ ವಸ್ತುವಿನ ಮೂಲಕ ಧ್ವನಿಸಿದ್ದಾನೆ ಎನ್ನುತ್ತಾರೆ ಲೇಖಕರು. ಇವರೇ NSL Lakshminarayana Bhat ಹೇಳೋದು. ಕವಿಯ ಅನೇಕ ಸಾನೆಟ್ಗಳನ್ನು ಕನ್ನಡಕ್ಕೆ ಭಾವಾಂತರಗೊಳಿಸಿ, ಭಾಷಾಂತರಗೊಳಿಸಿ ಅಲ್ಲ, ಭಾವಾಂತರ, ಅದೇ ಹೇಳ್ತೀವಲ್ಲ ನಾವು ಭಾಷಾಂತರ ರೂಪಾಂತರ ಅಂತ, ಆದ್ದರಿಂದ ಆ ಥರ ಮಾಡಿ ಈ ಕೈಪಿಡಿಯಲ್ಲಿ ಕೊಟ್ಟಿದ್ದಾರೆ. ಅದರಿಂದ ಇಂಗ್ಲೀಷ್ನ ಭಾಷಾ ಸೌಂದರ್ಯದ ರುಚಿಯನ್ನು ಕನ್ನಡಿಗರು ಸವಿಯಲು ಅನುಕೂಲ ಮಾಡಿಕೊಟ್ಟಿರುವುದು ನಮ್ಮ ಕನ್ನಡ ಕವಿಯ ಶ್ರೇಷ್ಠತೆ ಮತ್ತು ಔದಾರ್ಯಕ್ಕೆ ಸಾಕ್ಷಿ. ಲಕ್ಷ್ಮೀನಾರಾಯಣ ಭಟ್ರ ಹಾಗೆ ಒಂದು ಹೇಳ್ತೀನಿ ಅಂತ ಹೋದರೆ ಅಕ್ಕಪಕ್ಕ ಇರೋದು ಎಲ್ಲನೂ ಹೇಳ್ಬಿಡ್ತಾರೆ, ಬಿಡೋದಿಲ್ಲ ಅವರು, ಎಲ್ಲನೂ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಸಾನೆಟ್ ಬಗ್ಗೆ ಬರೀತಿ, ನಾಟಕದಲ್ಲಿ ಸಾನೆಟ್ ಬರುತ್ತೆ, ಅದ್ರ ಬಗ್ಗೆನೂ ಹೇಳ್ತಾರೆ, ಅದನ್ನು ರೂಪಾಂತರ ಮಾಡಿಕೊಡ್ತಾರೆ. ಆದ್ದರಿಂದ ಇವರು ಔದಾರ್ಯ ಜಾಸ್ತಿ, ಸ್ಟಿಕ್ ಆನ್ ಆಗಲ್ಲ, ಫ್ಲೆಕ್ಸಿಬಲ್ ಇವರು. ಏನೋ ಹೇಳೋಕ್ಕೆ ಹೋದರೆ ಅದಕ್ಕೆ ಅಂಟ್ಕೊಳ್ಳಲ್ಲ, ನವ್ಯದವ್ರು ಹಾಗಲ್ಲ, ಅವರು ಅಂಟ್ಕೊಳ್ತಾರೆ, ಇವರು ಹಾಗಲ್ಲ ಅಂತ. ಅಷ್ಟೇ ಅಲ್ಲದೆ ಆಯ್ದ 35 ಸಾನೆಟ್ಗಳನ್ನು ಪೂರ್ತಿಯಾಗಿ ತರ್ಜುಮೆ ಮಾಡಿ, ತರ್ಜುಮೆ ಅಂದರೆ ಭಾಷಾಂತರ ಅಂತ, ಅದರ ಸಂಕ್ಷಿಪ್ತ ಭಾವವನ್ನು ಅಡಿಟಿಪ್ಪಣಿಯಲ್ಲಿ ಕೊಟ್ಟಿದ್ದಾರೆ. ಯಾಕೆಂದರೆ ಅನುವಾದ ಮಾಡುವಾಗ ಎಷ್ಟೋ ವಿಷಯಗಳು ಕಳೆದು ಹೋಗ್ತವೆ, ಅದರಿಂದ ಕೆಳಗಡೆ ಒಂದು ಕೊಡೋದು, ಅದರ ಅರ್ಥವನ್ನು, ಕವಿಯ ಆಂತರ್ಯವನ್ನು ಹೊರಬಿಟ್ಟಿದ್ದಾರೆ. ಇದಲ್ಲದೆ ನಾಟಕ ವಿಭಾಗ ಹೇಳಿ ಕೇಳಿ ಶೇಕ್ಸ್‌ಪಿಯರ್ ಒಬ್ಬ ನಾಟಕಕಾರ. 1590ರಿಂದ 1613ರ ಅವಧಿಯಲ್ಲಿ ಇವನ ರಚಿತ ನಾಟಕಗಳು ಈಗ ಲಭ್ಯವಿರುವಂತೆ 37. ಕೆಲವು ಚಾರಿತ್ರಿಕ ನಾಟಕಗಳು ಇಂಗ್ಲಿಷ್ ಇತಿಹಾಸವನ್ನು ಕುರಿತವು, ಕೆಲವು ಹರ್ಷ ನಾಟಕಗಳು, ಸುಖಾಂತ ಅಂತೀವಿ ನಾವು ಅಲ್ವಾ, ಸುಖಾಂತ ದುಃಖಾಂತ ಸರಿಗಿದೆ ಪದ. ಇವರೇನು ಹರ್ಷ ನಾಟಕಗಳು ಅಂತ ಅನುವಾದ ಮಾಡಿದ್ದಾರೆ, ಸುಖಾಂತ ಅಂತ ಅರ್ಥ. ಮತ್ತೆಲವು ದುರಂತ, ದುರಂತಕ್ಕೆ ರುದ್ರ ನಾಟಕ ಅಂತಲೂ ಅರ್ಥ ಇದೆ, ಗ್ರೀಕರು ಕೊಟ್ಟಿದ್ದ ಹೆಸರು ಅದು ರುದ್ರ ನಾಟಕ ಅಂತ, ಇಂಗ್ಲೀಷ್ನಲ್ಲಿ ದುರಂತ ನಾಟಕ ಅಂತ. ನಾವಂತೂ ಕನ್ನಡದಲ್ಲಿ ಸುಖಾಂತ ದುಃಖಾಂತ ಅಂತ ಎರಡು ಹೇಳ್ಬಿಡ್ತೀವಿ. ದುರಂತ ನಾಟಕಗಳು 7, ಕೆಲವು ದುರಂತ ನಾಟಕಗಳು 7, ಮಿಕ್ಕಿದವೆಲ್ಲ ಬೇರೆ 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 ಅಂತ. ಇವನ ರುದ್ರ ನಾಟಕಗಳು ಯಾವುದಂದರೆ ಹ್ಯಾಮ್ಲೆಟ್, ಜೂಲಿಯಸ್ ಸೀಸರ್, ಎಲ್ಲ ಕೊಡಲ್ಲ, ಹ್ಯಾಮ್ಲೆಟ್, ಜೂಲಿಯಸ್ ಸೀಸರ್, ಮ್ಯಾಕ್ಬೆತ್ ಇತ್ಯಾದಿ ಅವನ ಪ್ರಸಿದ್ಧ ನಾಟಕಗಳು ರಂಗದಲ್ಲೂ ಪ್ರದರ್ಶಿತಗೊಂಡವು. 10 ಅತ್ಯುತ್ತಮ ನಾಟಕಗಳ ಕಥಾಸಾರವನ್ನು ಕನ್ನಡದಲ್ಲಿ ಕೊಟ್ಟಿರುತ್ತಾರೆ. ಇದರಿಂದ ಓದುಗರಿಗೆ ನಾಟಕದ ಸ್ಥೂಲ ಪರಿಚಯವಾಗಿ ಓದುವ ಆಸಕ್ತಿ ಮೂಡುತ್ತದೆ. ಅತ್ಯಕ್ಷದ ಒಥೆಲೋ ಬರಬೇಕಿಲ್ಲಿ, ಆಮೇಲೆ ಜೂಲಿಯಸ್ ಸೀಸರ್ ಬರಬೇಕು, ಎಲ್ಲವೂ ದುರಂತ, ಟ್ರ್ಯಾಜಿಡಿ ಅಂತ ಕರಿತೀವಿ ನಾವು. ಕಾಮಿಡಿ ಅಂತ ಇದೆ, ಟ್ರ್ಯಾಜಿಡಿಗೆ ವಿರುದ್ಧ ಪದ. ಕಾಮಿಡಿ ಅಂದರೆ ತುಂಬ ಒಂಥರ ಹಾಸ್ಯ ತಮಾಷೆಯನ್ನು ಬರ್ತಾ ಬರುತ್ತೆ, ಸುಖ ಅಂತ ಅನ್ನೋ ಅರ್ಥ ಬರೋಲ್ಲ. ಆದರೂ ಕೆಲವು ಪದಗಳು ಇಟ್ಕೋಬೇಕಲ್ಲ, ಆದ್ದರಿಂದ ಆ ಥರ ಎಲ್ಲ ಪದಗಳನ್ನ ನಾವು ಇಟ್ಕೊಂಡಿದ್ವಿ. ಇವರು ಡಿಗ್ರೀಲಿ ಓದಿದ್ದೆ ಅಂತ, ಆ್ಯಕ್ಚುಲಿ ನಾನು ಓದಿದ್ದೆ ಅಲ್ಲ, ನಾನು ಹೇಳಿದೆ ಒಥೆಲೋ ನಮಗೆ ಟೆಕ್ಸ್ಟ್ ಆಗಿತ್ತು, ನಾನು ಪಾಠ ಮಾಡಿದ್ದೆ ಅಂತ ಹೇಳಿ. ಆದ್ದರಿಂದ ಸ್ಟೂಡೆಂಟ್ಸ್ಗೆ ನೆನಪಿರ್ತೋ ಇಲ್ವೋ ಗೊತ್ತಿಲ್ಲ, ಮರ್ತ್ಬಿಡ್ತಾರೆ ಅವರು. ಒಥೆಲೋ ಬಗ್ಗೆ ಹೇಳೋಕೆ ಹೋದ್ರೆ ಒಥೆಲೋ ಗೊತ್ತಾ ಗೊತ್ತಿಲ್ಲ, ಸೊ ತಗೊಳಮ್ಮ, ಓ ಒಥೆಲೋ ಕತೆ ಹೇಳ್ಬಿಟ್ಟು ನಾನು ಆಮೇಲೆ ಏನಾದ್ರು ಮಾತಾಡಬೇಕು. ಹ್ಯಾಮ್ಲೆಟ್ ಗೊತ್ತಾ ಗೊತ್ತಿಲ್ಲ ಅಂಥದ್ದು ಪರಿಸ್ಥಿತಿ ಸ್ಟೂಡೆಂಟ್ಸ್ಗಲ್ಲ ಇದು. ನಾನಂತೂ ಹೆಣ್ಮಕ್ಳು ಕಾಲೇಜಲ್ಲಿ ಮಾಡಿದ್ರಿಂದ ಏನು ಎಲ್ಲ ಗೃಹಿಣಿಯರಾಗೋರು ಕಂಡ್ರೆ ನಿಮಗೆಲ್ಲ ಏನಿವಾಗ ಏನು ಹೇಳಿದ್ರು ನಾನು ಕೇಳಿಸ್ಕೊತಾರೆ, ಕತೆ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಂತ ಹೇಳ್ಬಿಡ್ತಿದ್ದೆ. ಆಸಕ್ತಿ ಇರೋರಿಗೆ ಅಥವಾ ಪಾಠ ಮಾಡಬೇಕಾದ ನಮ್ಮಂಥವ್ರಿಗೆ ಅದು ತುಂಬ ಮುಖ್ಯ ಆಗುತ್ತೆ. ಶೇಕ್ಸ್ಪಿಯರ್ನ ಹಲವು ಸಾನೆಟ್ ಮತ್ತು ನಾಟಕಗಳು ಕನ್ನಡಕ್ಕೂ ಯಥಾವತ್ತಾಗಿ ಭಾಷಾಂತರವಾಗಿವೆ. BM Shri ಮಾಡಿದ್ದಾರೆ, SV Ranganna ಮಾಡಿದ್ದಾರೆ, AN ಮೂರ್ತಿರಾಯರು ಮಾಡಿದ್ದಾರೆ ಇತ್ಯಾದಿ ಅವರ ಬರಹದ ನೆರವನ್ನೂ ಪಡೆದಿರುವುದಾಗಿ ಲೇಖಕರು ಕೈಪಿಡಿಯ ತಮ್ಮ ಮುನ್ನುಡಿಯಲ್ಲಿ ಹೇಳಿಕೊಂಡಿರುತ್ತಾರೆ. ಅತ್ಯುತ್ತಮ ಭಾಗವನ್ನು ಕೈಪಿಡಿಯಾಗಿ ಕನ್ನಡಿಗರಿಗೆ ನೀಡುವ ಲೇಖಕರ ಉದ್ದೇಶ ಸಾರ್ಥಕ ಮತ್ತು ಸ್ತುತ್ಯರ್ಹ.
ಶೇಕ್ಸ್ಪಿಯರ್ನ ಬದುಕು ಏವನ್ ನದಿಯ ದಂಡೆಯ ಮೇಲೆ ಇರುವ ಸ್ಟ್ಯಾಟ್ಫರ್ಡ್ನಲ್ಲಿ ಜನನ. 1564 ಅಂತ ಹಾಕಿದ್ದಾರೆ, ಕ್ವಶನ್ ಮಾರ್ಕು, ಡೌಟ್ ಇದೆ ಅಂತ ಅದ್ರ ಬಗ್ಗೆ. ಇಸ್ವಿ 17ನೇ ಶತಮಾನ ಅಂತ ಸಾಮಾನ್ಯ ಕರೆದ್ಬಿಡ್ತೀವಿ, ಮೇಲೊಂದೇನೋ ಒಂದು ಇಸ್ವಿ ಹೇಳಿದೆ, ಎಷ್ಟನೇ ವರ್ಷದಿಂದ ಎಷ್ಟು ವರ್ಷದವ್ರಿಗಿದ್ದ ಅಂತ. ಸಂಕಷ್ಟದ ಬದುಕು ಬಾಲ್ಯದ್ದು. ಹುಟ್ಟಿದ 3ನೇ ತಿಂಗಳಿಗೆ ಪ್ಲೇಗ್ ರೋಗಕ್ಕೆ ಈಡಾದರೂ ಉಳಿದುಕೊಂಡಿದ್ದ. ಗ್ರೇಟ್ ಪ್ಲೇಗ್ ಅಂಥೇಳಿ, ಪ್ಲೇಗ್ಗೆ ಭೈರಪ್ಪ ಅವರ ಗೃಹ ಭಂಗದಲ್ಲೂ ಪ್ಲೇಗ್ ಬಗ್ಗೆ ಇದೆ. ಅದು ದೊಡ್ಡ ಪಿಡುಗು ಸಾಂಕ್ರಾಮಿಕ ರೋಗ ಆಗಿ ಇನ್ನೂ 100 ವರ್ಷವೂ ಆಗಿಲ್ಲ, 38ರಲ್ಲಿ ಭೈರಪ್ಪ ಬರೆಯೋದು ಅದು ನಡೆದ ಘಟನೆ. ಆದ್ದರಿಂದ ಅದರಲ್ಲಿ ಪ್ಲೇಗ್ ರೋಗ ಬಂದರೂ ಉಳಿದುಕೊಂಡಿದ್ದ. ಅವನಪ್ಪನಿಗೆ ಒಟ್ಟು 8 ಮಕ್ಕಳಿದ್ದರು. ಬಹುತೇಕ ಶೈಶವದಲ್ಲಿ ಕಣ್ಣು ಮುಚ್ಚಿದವರು, ಎಲ್ಲ ಮಕ್ಕಳು ಬದುಕಲಿಲ್ವಂತೆ. ಶಾಲೆಯನ್ನು ಅರ್ಧದಲ್ಲೇ ಬಿಟ್ಟವನು ಎಂದು ಹೇಳಲಾಗಿದೆ. ಅವನ ವಿವಾಹದ ಸನ್ನಿವೇಶ ರಹಸ್ಯವಾಗಿಯೇ ಉಳಿದಿದೆ ಎನ್ನುತ್ತಾರೆ. ಅವನ ಮೇಲಿನ ದ್ವೇಷ ಅಸೂಯೆಗಳು ಸಾಕಷ್ಟಿದ್ದು ಬೆಳೆಯಲು ಅವಕಾಶವಾಗದೇ ಇದ್ದರೂ ಹಲವು ನಾಟಕದ ಕೊಡುಗೆಯನ್ನು ಇಂಗ್ಲಿಷ್ ಸಾಹಿತ್ಯ ಲೋಕಕ್ಕೆ ನೀಡಿದ ಎಂಬುದು ಮೆಚ್ಚುವಂತಹುದು ಅಂತ ಹೇಳಿ. ಇದನ್ನು ಓದಿದಾಗ ನನಗೆ ಆಶ್ಚರ್ಯ ಆಯಿತು. ಎಲ್ಲೂ ಹೋದರೂ ಕರಟಕ ದಮನಕ ಅನ್ನೋ ಪದ ನೆನ್ನೆ ಬಳಸ್ದೆ ನಾನು. ಇತಿಹಾಸ ಅಕಾಡೆಮಿಗೆ ನಾನು ಹೋದಾಗ ಕರಟಕ ದಮನಕ ಅನ್ನೋ 2 ನರಿಗಳ ಹೆಸರು ಪಂಚತಂತ್ರದಲ್ಲಿ ಬರುತ್ತೆ. ಬೇರೆಯವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಡೋದು, ಕಾಲೆಳೆಯೋದು, ಎಲ್ಲ ಫೀಲ್ಡಲ್ಲೂ ಇದೆ. ರಾಜಕೀಯದಲ್ಲಿ ನಾವು ನೋಡ್ತಿದ್ದೀವಲ್ಲ ಇವತ್ತು, ಬರೀ ರಾಜಕೀಯ ಅಂದ್ಬಿಟ್ಟು ಸಾಹಿತ್ಯದಲ್ಲಿ ಇದೆ ನಂಗೆ ಗೊತ್ತೇ ಇರಲಿಲ್ಲ. ಒಳಗೆ ಹೋಗೋವರೆಗೂ, ಬಾವಿ ಒಳಗೆ ಹೋಗೋವರೆಗೂ ಆಳ ಗೊತ್ತಾಗಲ್ಲ ಅಂತ. ಇವನಿಗೂ ಪಾಪ ಅದೆಲ್ಲ ಅನುಭವಿಸ್ತಾ ಇವನು ಅಂತ. ಯಾವ ಪ್ರತಿಭಾವಂತರು ನೋಡಿದ್ರು ಮಿಕ್ಕವ್ರಿಗೆ ಅದು ಸಹಜನೇ. ಮತ್ತಿಲ್ಲಿ ಸಾನೆಟ್ನ ಕೆಲವು ಉದ್ಧೃತ ಸಾಲುಗಳು, ಉದ್ಧೃತ ಅಂದರೆ ಉದಾಹರಣೆ ಕೊಡ್ತಾಯಿದ್ದೀನಿ ಅಂತ ಅರ್ಥ ಅಷ್ಟೆ. ಇಳೆಯ ಹೊಸ ಆಭರಣ ನೀನು, ನಿನ್ನೀ ಅಂದ ಸಿರಿವಸಂತದ ಸನ್ನೆ, ನಿನ್ನ ಸತ್ವವನ್ನೆಲ್ಲ ಮೊಗ್ಗಿನೊಳಗೆ ಹುಗಿಯಬೇಡ ಜಿಪುಣತೆಯಿಂದ. ಸ್ಮರಣೆಯುಳಿಸದೆ ಒಂಟಿ ಸಾಯುವೆನು ಎನ್ನಲು ನಿನ್ನ ಜೊತೆಯೇ ಸಾಯುವುದು ನಿನ್ನ ಚೆಲುವು. ಮಧುಮಾಸದ ಒಂದು ಹಗಲಿಗೆ ನಿನ್ನ ಹೋಲಿಸಲೇ, ನಿನ್ನ ಸೌಮ್ಯತೆ ಚೆಲುವು ಅದಕ್ಕಿಂತಲೂ ಮಿಗಿಲು. ನಡುಗುವುವು ಸವಿ ಮೊಗ್ಗುಗಳು ಒಡ್ಡುಗಾಳಿಗೆ, ಬೇಸಿಗೆಯ ಗೇಣಿ ಬಲು ಬೇಗನೆ ಮುಗಿಯುವುದು. ಲೋಕ ಬಾಳುವವರೆಗೂ ಕಣ್ಣು ಕಾಣುವವರೆಗೂ ಉಳಿದು ಇದು ನೀಡುವುದು ಅಮರತ್ವವ ನಿನಗೂ. ಹೀಗೆ ಅನುವಾದ ಮಾಡ್ತಾರೆ ಅಂತ. ಪ್ರತಿ ಪದಕ್ಕೂ ಅರ್ಥ ಹಿಡ್ಕೊಂಡು ಜಗ್ಗಾಡಬಾರ್ದು ಇಲ್ಲಿ. ಅದೇ ಅದಕ್ಕೆ ತಾನೇ ರೂಪಾಂತರ ಮಾಡೋದು, ಭಾಷಾಂತರ ಮಾಡಿದ್ರೆ ಪ್ರತಿ ಪದಕ್ಕೂ ಪದಶಃ ಅರ್ಥ ಹೇಳೋಕ್ಕೆ ಹೋಗಿ ಹ್ಯಾಮ್ಲೆಟ್ ನಾಟಕದ ಅನುವಾದ ಭಾಳ ಕಷ್ಟ ಪಾಠ ಮಾಡೋದಕ್ಕೆ. ಅದೇ ರಕ್ತಾಕ್ಷಿ ತುಂಬ ಚೆನ್ನಾಗಿ ಪಾಠ ಮಾಡೋದಕ್ಕೆ, ಏಕೆಂದರೆ ಅದು ರೂಪಾಂತರ. ಹಾಗೆ ಆಮೇಲೆ ನಾಟಕದ ಸಾಲು ಅನುವಾದ ಮಾಡುವಾಗ ನಾಟಕದ ಸಾಲು ಹೇಗೆ ಮಾಡ್ತಾರೆ ಲಕ್ಷ್ಮೀನಾರಾಯಣ ಭಟ್ರು ಅಂತ ಈ ವಿಮರ್ಶೆ ಬರೆಯೋರು ಬರ್ತಾ ಇದ್ದಾರೆ. ಶೀಲಮಂ ಮರೆಯದಿರಿ ನಿಮ್ಮ ಚೆಲ್ಲಾಟದಲ್ಲಿ, ಸಡಿಲಿಪುದು ಸಲ್ಲ ಕಡಿವಾಣಮಂ, ಕಣ್ಣಾಣೆ ಇಟ್ಟೊಡಂ ಬಿಸಿ ರಕ್ತದುರಿಯಲ್ಲಿ, ಕಟ್ಟಾಣೆ ಇಟ್ಟೊಡಂ ಬಿಸಿ ರಕ್ತದುರಿಯಲ್ಲಿ, ತೃಣದಂತೆ ಸಂಯಮವು ಭಸ್ಮವಾಗುವುದು ಬಯಕೆ ಹಿಡಿತದಲ್ಲಿರಲಿ. ಯಾವ ನಾಟಕದ್ದು ಇತ್ಯಾದಿ ಏನೂ ಕೊಡ್ತಾ ಇಲ್ಲ, ಸುಮ್ಮನೆ ಒಂದೆರಡು ಸಾಲುಗಳನ್ನು ಅವರು ಅವ್ರಿಗೆ ಖುಷಿ ಅನಿಸಿದ ಸಾಲುಗಳನ್ನು ಅವ್ರು ಹೇಳಿದ್ದಾರೆ. ಅದನ್ನು ನಾವು ಮಾತಾಡೋಕ್ಕೆ ಹೋದರೆ ತುಂಬ ವಿಸ್ತಾರ ಆಗೋದ್ರಿಂದ ಶೇಕ್ಸ್ಪಿಯರ್ನ ಒಂದು ಇಮ್ಯಾಜಿನರಿ ಅವನ ಫೋಟೋ ಸಿಕ್ಕಿರಬಹುದು, ಯಾಕೆಂದರೆ ಇದು ಪುಸ್ತಕದ ಹೆಸರು ಲಕ್ಷ್ಮೀನಾರಾಯಣ ಭಟ್ರ ಹೆಸರು ಮೇಲೆ ಶೇಕ್ಸ್‌ಪಿಯರ್ ಕೈಪಿಡಿ ಅಂತ. ಇದು ಶೇಕ್ಸ್‌ಪಿಯರ್ ಹೀಗಿದ್ದಂತೆ ಸಿನಿಮಾ ಕೂಡ ಬಂದಿದ್ದಾರೆ ಶೇಕ್ಸ್‌ಪಿಯರ್ ಅಂತ. ನಾನು ಶೇಕ್ಸ್‌ಪಿಯರ್ ಇನ್ ಲವ್ ಅಂತ ಹೇಳಿ ಅವನ ಮದುವೆ ಬಗ್ಗೆ ಸಿಕ್ಕಾಪಟ್ಟೆ ಊಹಾಪೋಹ ಇದೆ. ಆದ್ದರಿಂದನೂ ಕೂಡ ಆ ಥರದ್ದೊಂದು ಸಿನಿಮಾ ಕೂಡ ನೋಡಿದ ಹಾಗೆ ನನಗೆ ನೆನಪಿದೆ, ಇಂಗ್ಲೀಷ್ನಲ್ಲಿ, ಕನ್ನಡಕ್ಕಲ್ಲ. ಆದ್ದರಿಂದ ಈಗ ನಾವು ಶೇಕ್ಸ್‌ಪಿಯರ್ ಬಗ್ಗೆ ಮಾತಾಡೋಕೆ ಹೋದರೆ ಅದೇ ಪರ್ಟಿಕ್ಯುಲರಾಗಿ ಇಂಥದ್ದು. ಈಗ ನಾನು ಜೂಲಿಯಸ್ ಸೀಸರ್ ಅಂದರೆ ಜೂಲಿಯಸ್ ಸೀಸರ್ ಬಗ್ಗೆ ಬೇಕಷ್ಟು ಉದಾಹರಣೆ ಕೊಟ್ಟಿದ್ದೀನಿ. ಅನುವಾದ ಸಾಹಿತ್ಯ ಅಂತ ನಾನು IAS ಮಾಡಿದ್ದೀನಿ. ಆಮೇಲೆ ಕನ್ನಡ ನಾಟಕಗಳು ಅಂತ ಒಂದು ವೀಡಿಯೋ ಮಾಡಿದ್ದೀನಿ. ಎಲ್ಲಿ ಹೋದರೂ ಇವ್ನು ನಮ್ಮನ್ನು ಬಿಡೋದೇ ಇಲ್ಲ. ಕ್ಲಾಸ್ ರೂಮಲ್ಲೂ ಬಿಡಲ್ಲ, ಕ್ಲಾಸ್ ರೂಮಿಂದ ಆಚೆನೂ ಬಿಡಲ್ಲ, ರವೀಂದ್ರ ಕಲಾಕ್ಷೇತ್ರದಲ್ಲೂ ಬಿಡಲ್ಲ, ನಮ್ಮ ಕನ್ನಡ ಸಾಹಿತ್ಯದಲ್ಲೂ ಬಿಡಲ್ಲ. ಕನ್ನಡ ಸಾಹಿತ್ಯ ಮತ್ತು ಶೇಕ್ಸ್‌ಪಿಯರ್ ಅಂತ ಒಂದು ಪುಸ್ತಕ ಬರಿಬೇಕನ್ನೋ ಹುಚ್ಚು ನನಗಿತ್ತು. ಯಾಕೆಂದರೆ ಆ ಪಾಟಿ ಜೀವನದ ಆಳವನ್ನು ಅರಿತು ಹೆಚ್ಚು ವರ್ಷ ಬದುಕಲಿಲ್ಲ ಅಂತ ತೋರುತ್ತೆ. ಅರಿತವನು ಇನ್ನೊಬ್ಬ ನಾಟಕಕಾರ ಇಲ್ಲ ಅಂಥೇಳಿ. ಅದರಿಂದಲೇ ಶೇಕ್ಸ್‌ಪಿಯರ್ ನಮ್ಮವನು, ಕಾಳಿದಾಸ ನಮ್ಮವನು ಅಂತೆಲ್ಲ ಹೇಳ್ತಾ ಇದ್ದೀನಿ ನಾನು. ಅದಕ್ಕಾಗಿ ಲಕ್ಷ್ಮೀನಾರಾಯಣ ಭಟ್ರ ಈ ಪುಸ್ತಕದ ಪರಿಚಯವನ್ನು ಮಾಡಿಕೊಡೋದಷ್ಟೇ ಇಲ್ಲಿಯ ಉದ್ದೇಶ. ನಮಸ್ಕಾರ.